Sir, ಈಗ ಚಾಮರಾಜನಗರದಲ್ಲಿ ಹುಲಿಗಳಿಗೆ ವಿಷ ಹಾಕಿ ಸಾಯಿಸಿದ್ದಾರೆ, ಕೋತಿಗಳಿಗೂ ಕೂಡ ವಿಷ ಹಾಕಿ ಸಾಯಿಸಿರೋಂಥ ಪ್ರಕರಣಗಳು ನಡೆದಿದ್ದಾವೆ. ಈ ಒಂದು ವಿಚಾರವಾಗಿ ತಾವೇನು ಹೇಳ್ತೀರಾ?
ಇದು ಏನಾಗಿದೆ ಅಂತಂದ್ರೆ, ಅವನು ಯಾರೋ ಹುಲಿಗೆ ವಿಷಾಕಿ ಅವನ ಸಣ್ಣತನ, ಅವನಿಗೆ ಪ್ರಪಂಚದ ಜ್ಞಾನ ಇಲ್ಲ, ಏನಿಲ್ಲ. ನಾನು ಕಾನೂನು ಪಂಡಿತ್ನೂ ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನನ್ನ ವೈಯಕ್ತಿಕವಾಗಿ ಸಾಮಾನ್ಯ ಜನರ ಥರ ಮಾತಾಡೋದಾದರೆ ಆ ವಿಷ ಹಾಕಿದವನ್ನ ಜೀವಾವಧಿವರೆಗೂ ಬಿಡಬಾರ್ದು. ಯಾಕೆಂದ್ರೆ ಬಹಳ ವನ್ಯ ಮೃಗಗಳು ಅಂದ್ರೆ ಬಹಳ ಪ್ರೇಮ ಇರಬೇಕು, ನಮಗೆ ಪ್ರೀತಿ ಇರಬೇಕು. ವಿಷ ಹಾಕೋ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಗೌರವ ಅಲ್ಲ. ಸರ್ಕಾರ, ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಭದ್ರವಾಗಿ ನಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದ್ರೆ ಕಾಡನ್ನ ಕಾಯುವ ಜನ ಕಡಿಮೆ, ಸಂಬಳ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದ್ದಾರೆ, 108 ಆಗಿದೆ. ಆದ್ರಿಂದ ರಕ್ಷಣೆ ಮಾಡಬೇಕಾದ್ದು, ಕಾಡುಗಳನ್ನ ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇವತ್ತು ಕೋತಿಗಳಿಗೆ ಹಾಕಿರ್ತಕ್ಕಂಥದ್ದು ಸರಿಯಲ್ಲ. ಇದನ್ನ ನಾನು ಮೊದಲೇ ನಿಮ್ಗೆ ಹೇಳಿದಂಗೆ ಇದಕ್ಕೆ ಒಬ್ಬ ವಿಷ ಹಾಕ್ದವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡದೇ ಇದ್ರೆ ನಿಜಕ್ಕೂ ಅಪರಾಧ ಮಾಡ್ದಂಗಾಗುತ್ತೆ. ಶಿಕ್ಷೆ ಕೊಡಲೇಬೇಕು, ಕಾಡನ್ನ ರಕ್ಷಣೆ ಮಾಡಬೇಕು, ವನ್ಯಮೃಗಗಳ ಬಗ್ಗೆ ತೀವ್ರವಾಗಿ ಗಮನ ಹರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಸರ್, ಈಗ ಚಾಮುಂಡಿ ಬೆಟ್ಟದಲ್ಲಿ 2-2 ಸಾವಿರ ರೂಪಾಯಿಗಳ ಒಂದು ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ
ಇದು ನಾನು ನೋಡಿದೆ ಚಾಮುಂಡಿ ತಾಯಿ. ನಾನು ಬಹಳ ವರ್ಷದಿಂದ ಹೋಗ್ತಾ ಇದ್ದೀನಿ, ಕೈ ಮುಗಿತಾ ಇದ್ದೀನಿ. ನನಗೂ ಅಲ್ಲಿ ದೀಕ್ಷಿತರು ಅವರೆಲ್ಲ ಬಹಳ ಬೇಕಾದವರು, ಚಾಮರಾಜನಗರದವರು ಅವರ ಇರ್ತಕ್ಕಂಥದ್ದು. ಆದರೆ ನನಗಲ್ಲಿ ಕೆಲವು ನೋವಾಗ್ತಾ ಇದೆ. ಏನ್ ಮಾಡ್ತಾ ತಾಯಿ ಗಂಭೀರವಾಗಿ ನಿಮ್ಮೆಲ್ಲ ಏನೇನ್ ಮಾಡ್ತೀರಿ ಎಲ್ಲ. ಅಲ್ಲಿ ಏನಾಗಿದೆ, ಭ್ರಷ್ಟರು ಹೋಗ್ತಾರೆ, ಹಾರಾಕ್ತಾರೆ, ಕೊಲೆ ಮಾಡಿದವ್ರು ಹೋಗ್ತಾರೆ, ಹಾರಾಕ್ತಾರೆ, ದರೋಡೆ ಮಾಡಿದವ್ರು ಹೋಗ್ತಾರೆ, ಹಾರಾಕ್ತಾರೆ, ಎಲ್ಲರೂ ಹೋಗ್ತಾರೆ, ಮಂಗಳಾರತಿ ತಗೋತಾರೆ, ಮಂಗಳಾರತಿ ತಟ್ಟಿಗೆ ಕಾಸಾಕ್ತಾರೆ. ಅಲ್ಲಿ ಮಾತಾಡೋರು ಯಾರಪ್ಪ ಅಂದ್ರೆ ಪೂಜಾರಿ, ದೇವರು ಮಾತಾಡ್ತಾ ಇಲ್ಲ. ಅದು ಒಂದು. ಎರಡನೇದು, ದೇವರೇ ಮಾತಾಡೋದಾಗಿದ್ರೆ ಇವ್ರು ಯಾರು JDSನವರು ಕಾಂಗ್ರೆಸ್ನವರು ಕೊಂಡ್ಕೊಂಡ್ಬಿಡೋರು ದೇವ್ರನ್ನ. ಭಗವಂತ ತಾಯಿ ಬಹಳ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾ ದೇವಸ್ಥಾನ. ಇಲ್ಲಿ ನಡಿಬಾರ್ದು, ನಡಿಬಾರ್ದು. ಭಾರಿ ದೊಡ್ಡ ಜನಕ್ಕೆ, ಭಾರಿ ವ್ಯಕ್ತಿಗಳಿಗೆ ವಿಶೇಷವಾಗಿ ಅದ್ಯಾವುದೋ ಒಂದು ಗಾಡಿ ಕುಣಿಸ್ಕೊಂಡು ಹೋಗ್ತಾರೆ. ಈಗ ನಾನು ನೋಡಿರಲಿಲ್ಲ.
ಐರಾವತ.
ಈಗ ಇತ್ತು ಎಂಥದ್ದು ಐರಾವತ್, ಅದು ಅದ್ರ ಹೆಸರು ಐರಾವತ.
ಐರಾವತ.
ಐರಾವತ ಅಂದ್ರೆ ಇಂದ್ರನ ಆನೆ, ಇಂದ್ರನ ಅರಮನೆಯಲ್ಲಿ ಆನೆ ಇತ್ತಲ್ಲದ ಐರಾವತ. ಇದಕ್ಕೆ ಐರಾವತದ್ದೇ ಹೆಸರಿಟ್ಟಿದಾರ. ಅದ್ರ ಮೇಲೆ ಕೂತ್ಕೊಂಡು ಕರ್ಕೊಂಡು ಹೋಗೋದು, ಆ ಕರ್ಕೊಂಡೋಗಿ ಅಲ್ಲಿ ಇಳಿಸಿ ದೇವ್ರ ಹತ್ರ ಕರ್ಕೊಂಡು ಹೋಗೋದು. ಅವರು ಇವರಿಗೆ ವಿಶೇಷವಾದಂತಹದ್ದು. 2,000 ರೂಪಾಯಿ ಕೊಟ್ಟವರು ಅವರು ದೇವರೇ ಕಾಪಾಡಬೇಕು ಅವ್ರನ್ನ. ಏನು 2,000 ರೂಪಾಯಿ ಕೊಟ್ಟವರು, 1,000 ರೂಪಾಯಿ ಕೊಟ್ಟವರು, ಅಯ್ಯಯ್ಯೋ ಬೇಡ ಬೇಡ, ನರಕ ಆಗ್ತಾ ಇದೆ. ನಾನು ನಿಮ್ಮ ಮೂಲಕ ಇಡೀ ಸರ್ಕಾರಕ್ಕೆ ಎಲ್ಲರಿಗೂ ನಾನು ಆ ಇಲಾಖೆಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ. ಈ ದರ್ಬಾರ್ ನಿಲ್ಲಿಸಿ, ಸಾಮಾನ್ಯ ಜನಗಳಿಗೆ ತೀರ್ಥ ಕೊಡಿ, ಹೂ ಕೊಡಿ, ದರ್ಬಾರು ನಿಲ್ಬೇಕು. ನಿಲ್ದೇ ಇದ್ರೆ ನಾವು ತಾಯಿಯ ಸನ್ನಿಧಿಯಲ್ಲೇ ಭಾರಿ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತೇನೆ. ಒಂದ್ ನಿಮಿಷ, ಒಂದ್ ನಿಮಿಷ. ಮೈಸೂರು ಮಿತ್ರ ಇರಲಿ, ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು ಗಣಪತಿ ಇವರು ಮೈಸೂರಿನ ಅಗ್ರಗಣ್ಯ ವ್ಯಕ್ತಿ, ಮೈಸೂರಿನ ಐತಿಹಾಸಿಕ ವ್ಯಕ್ತಿ, ಮೈಸೂರು ಹೆಸರನ್ನ ವಿಶ್ವಕ್ಕೆ ತಂದವರು ಗಣಪತಿಯವರು. ಮೈಸೂರು ಮಿತ್ರ ಇದೊಂದು ಅದ್ಭುತವಾದಂಥ ಹೆಸರು, ಸ್ಟಾರ್ ಆಫ್ ಮೈಸೂರ್ ಅದ್ಭುತವಾದ ಹೆಸರು. ಇದು ಮೈಸೂರಿಗೆ ಒಂದು ಹೆಮ್ಮೆ. ಈ ಪತ್ರಿಕೆಗಳನ್ನು ತಂದಂತವರು ಗಣಪತಿಯವರು. ಅವರ ಹೆಸರು ಗಣಪತಿ, ಅವರು ದೇವರ ಹೆಸರು. ಆ ವ್ಯಕ್ತಿನೂ ದೇವರಂತೆ ಇದ್ದರು, ಬಹಳ ಒಳ್ಳೆ ಸ್ನೇಹಿತರು, ನನಗೂ ಸ್ನೇಹಿತರು. ನಾವು 60ನೇ ಇಸ್ವಿಲ್ ಚಳುವಳಿ, ಇವರು ಅದಾದ ಮೇಲೆ ಆರಂಭ ಆಗಿರ್ತಕ್ಕಂಥದ್ದು ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು. ಅವರ ನಿಧನ ನನಗಂತೂ ವೈಯಕ್ತಿಕವಾಗಿ ಬಹಳ ನೋವಾಗಿದೆ. ಬಹಳ ದೊಡ್ಡ ಮನುಷ್ಯ. ಅವರು ಒಂದು ಚಿರುಮುರಿ ಅಂತಲೇ ಏನೋ ಬರಿತಾ ಇದ್ರು, ಚಿರುಮುರಿನೋ ಏನೋ ಶಿವಮಂತ್ರ ಬಹಳ ಅದ್ಭುತವಾಗಿ ಬರೆಯವರು. ಪಾಪ ಅನೇಕ ಸಾರಿ ನನಗೆ ನನ್ನ ಜೊತೆಲಿ ಮಾತನಾಡಿದ್ದಾರೆ. ನನ್ನ ಬಗ್ಗೆ ಬಹಳ ಗೌರವ. ಅವರ ನಿಧನ ಮೈಸೂರು ಒಂದೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳಿ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಪ್ರಣಾಮವನ್ನು ಅರ್ಪಿಸ್ತಾ ಇದ್ದೇನೆ.